ಸರ್ಕಾರ ಏನು ತಪ್ಪು ಮಾಡಿದ್ದೀವಿ? What is the mistake we have done? We just want to know the truth.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಕೃತ್ಯಗಳ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಅಸಲಿಗೆ ಏನಾಗ್ತಾ ಇದೆ, ಯಾಕೆ ಇವತ್ತು ಶೋಧ ಕಾರ್ಯವನ್ನು ನಿಲ್ಲಿಸಲಾಯಿತು, SIT ತನಿಖೆಯನ್ನು ಇಲ್ಲಿಗೆ ನಿಲ್ಲಿಸಿಬಿಡ್ತಾರಾ ಅಥವಾ ಸುಜಾತಾ ಭಟ್ ಅವರ ವಿರುದ್ಧವಾಗಿ ಕೇಳಿ ಬರ್ತಾ ಇರೋ ಆರೋಪಗಳೆಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು, ಭೀಮನ ಕೇಸ್ ಹಳ್ಳ ಹಿಡಿತಾ ಇದೆಯಾ, ಇಲ್ಲಿವರೆಗೂ ಕೇಳಿಬಂದ ಆರೋಪಗಳೆಲ್ಲ ಕಟ್ಟು ಕಥೆನಾ, ಈ ಥರದ ಅನೇಕ ಗೊಂದಲಗಳು ಅನುಮಾನಗಳು ಸಹಜವಾಗಿ ಎಲ್ರಿಗೂ ಕೂಡ ಇದೆ. ಇದೆಲ್ಲದರ ಕುರಿತಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಮಿಸ್ ಮಾಡದೆ ಈ ಸ್ಟೋರಿನ ಕಂಪ್ಲೀಟ್ ಆಗಿ ನೋಡಿ. ಸ್ನೇಹಿತರೆ, ಕರ್ನಾಟಕ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ವ್ಯಾಪಕ ಚರ್ಚೆಗಳಾಗ್ತಾ ಇದೆ ಇದೇ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಅನೇಕರು ಈಗಾಗಲೇ ಧರ್ಮಸ್ಥಳ ದೇವಸ್ಥಾನದ ಸಮೀಪ ಯಾತ್ರೆಯನ್ನು ಕೈಗೊಂಡು ಅದರ ಪರವಾಗಿ ದನಿಯನ್ನು ಕೂಡ ಎತ್ತುತ್ತಾ ಇದ್ದಾರೆ. ಇನ್ನೊಂದು ಕಡೆ BJPಯ ನಾಯಕರಾದಂಥ ಆರ್ ಅಶೋಕ್, ಸುನಿಲ್ ಕುಮಾರ್, ಯತ್ನಾಳ್ ಸೇರಿದಂತೆ ಅನೇಕ ನಾಯಕರು ಸರ್ಕಾರದ ನಿಗೂಢ ನಡೆಯ ವಿರುದ್ಧವೇ ತಿರುಗಿ ಬಿದ್ದಿದ್ದನ್ನು ನೀವು ಗಮನಿಸಬಹುದು. ಭೀಮಾ ಯಾರು, ಆತನ ಹಿಂದೆ ಯಾರೆಲ್ಲ ಇದ್ದಾರೆ, ಇವರನ್ನೆಲ್ಲ ಮೊದಲು ತನಿಖೆ ಮಾಡಿ ಕ್ಷೇತ್ರದ ಖ್ಯಾತಿಗೆ ಧಕ್ಕೆ ತರಲಿಕ್ಕೆ ಕರ್ನಾಟಕದಿಂದ ದುಬೈವರೆಗೂ ಕೂಡ ದೊಡ್ಡ ಮಟ್ಟದ ಪಿತೂರಿ ನಡೀತಾ ಇದೆ ಅಂತೆಲ್ಲ ಅವರೆಲ್ಲ ಆಕ್ರೋಶವನ್ನು ಹೊರ ಹಾಕಿದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. 13ನೇ ಪಾಯಿಂಟ್ನಲ್ಲೂ ಏನೂ ಇಲ್ಲ, ಇದೆಲ್ಲ ಕಟ್ಟುಕತೆ. ಇದರ ಸಂಬಂಧವಾಗಿ ಒಂದು ಕಡೆ ಶೂನ್ಯ ವೇಳೆಯಲ್ಲೂ ಕೂಡ ಪ್ರಶ್ನೆ ಮಾಡಿ ಸದ್ಯದ SIT updates ಏನಾಗಾದರೆ ಅದನ್ನು ತಿಳಿಸಿ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ತಾಯಿದ್ರು ವಿರೋಧ ಪಕ್ಷದ ನಾಯಕರು. ಒಂದು ಕಡೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರು ಸೋಮವಾರ ಉತ್ತರ ಕೊಡಬೇಕಾಗತ್ತೆ. ಅವರೆಲ್ಲರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವರಾದಂಥ KG Parameshwar ಅವರು ನಾಳೆ ಉತ್ತರ ಕೊಡ್ತಾರಾ ಅನ್ನೋ ಕುತೂಹಲ. ಸದ್ಯ ಕಾಂಗ್ರೆಸ್ SIT form ಮಾಡಿದ್ದೇ ಷಡ್ಯಂತ್ರ ಅನ್ನುವಂತೆ BJP ಪಾಳೆಯ ಗುಡುಕ್ತಾ ಇದ್ದರೆ, ಒಬ್ಬ ವ್ಯಕ್ತಿ ಗಂಭೀರ ಸಾಕ್ಷ್ಯವನ್ನು ಇಟ್ಕೊಂಡು ಬಂದಾಗ ಸಾಮೂಹಿಕವಾಗಿ ಕೇಳಿಬಂದಂಥ ಹಕ್ಕೊತ್ತಾಯದ ಮೇರೆಗೆ ನಾವು SIT form ಮಾಡಿದ್ದೇವೆ, ಅದರ ತನಿಖೆ ಆಗ್ತಾ ಇದೆ, ಅದರ ತೀರ್ಪು ಬರಲಿ, ಅದರ ಒಂದು ರಿಸಲ್ಟ್ ಬರಲಿ, ಅದರದ್ದು ವರದಿ ಬರಲಿ ಅಂತ ಹೇಳಿ ಅವರು ಕೂಡ ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳುವ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಇದರೆಲ್ಲದರ ನಡುವೆ ನಮ್ಮ ಹಸ್ತಕ್ಷೇಪವಂತೂ ಖಂಡಿತ ಇಲ್ಲ, ತನಿಖೆ ನಡೀತಾ ಇದೆ, ಅದರ ಬಗ್ಗೆ ನಾವು ಮಧ್ಯ ಮೂಗು ತೂರಿಸಲು ಹೋಗ್ತಾ ಇಲ್ಲ, ವರದಿ ಬರೋವರೆಗೂ ಕಾಯೋಣ ಅಂತ ಅವರು ಕೂಡ ಸಮರ್ಥಿಸ್ಕೊಳ್ತಾರೆ. ಇನ್ನು DKಶಿ ಅವ್ರು ಹೇಳ್ದ ಹಾಗೆ ಎಲ್ಲ ಹೋರಾಟಗಳು BJP ನಾಯಕರು ಮಾತನಾಡ್ತಾ ಇರೋದನ್ನು ಕೇಳಿ SIT form ಆದಾಗ ಯಾಕೆ ಇವ್ರು ಯಾರು ಕೂಡ ತುಟಿ ಪಿಟಕ್ ಅನ್ನಲಿಲ್ಲ, ಯಾಕೆ ಈಗ ಚರ್ಚೆ ಮಾಡ್ತಾ ಇದ್ದಾರೆ? ಆರಂಭದಲ್ಲಿ SIT form ಆದಾಗ, ಭೀಮಾ ಬಂದಾಗ ಅಷ್ಟೆಲ್ಲ ಸದ್ದು ಮಾಡಿದಾಗ ಯಾವೊಬ್ಬ BJP ನಾಯಕರು ಯಾಕೆ ಮಾತನಾಡಲಿಲ್ಲ? ಇವ್ರಿಗೆಲ್ರಿಗೂ ಕೂಡ ರಾಜಕೀಯ ಮಾಡೋದು ಬೇಕು, ಧರ್ಮಸ್ಥಳ ಕ್ಷೇತ್ರದ ಮೇಲಿನ ಗೌರವ ಇದೆ ಅಂತಲ್ಲ, ಇವರೆಲ್ಲರೂ ಕೂಡ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಇದೇ ಧರ್ಮಸ್ಥಳವನ್ನು ಇಟ್ಕೊಂಡು ರಾಜಕೀಯ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನು DK Shivakumar ಅವರು ಹೊರಹಾಕಿದರು. ಒಟ್ಟಾರೆಯಾಗಿ ಧರ್ಮಸ್ಥಳ ಸರಣಿ ಕೃತ್ಯಗಳ ಆರೋಪಗಳಿಗೆ ನಿಖರ ಕಾರಣಗಳನ್ನು SITಯ ಅಂತಿಮ ವರದಿ ಬಂದ ಮೇಲೆ ಕಂಡುಕೊಳ್ಬೇಕಾಗತ್ತೆ. ಇಲ್ಲ ಗೃಹ ಸಚಿವರು ಏನಾದರೂ ನಾಳೆ ಸುಳಿವು ಬಿಟ್ಟುಕೊಟ್ರೆ ಮಧ್ಯಂತರ ವರದಿ ಅಂತ ಅಟ್ಲೀಸ್ಟ್ ಏನಾಗುತ್ತೆ ಅಂದರೆ, ಈ ಕೇಸ್ನಲ್ಲಿ ಯಾವಾಗಲೂ ಕೂಡ ಒಂದು SITಯ ವರದಿ, ಅಂತಿಮ ವರದಿಯನ್ನು ನೇರವಾಗಿ ಕೋರ್ಟ್ಗೆ ಸಲ್ಲಿಸ್ತಾರೆ ಅಥವಾ ಸರ್ಕಾರಕ್ಕೂ ಕೂಡ ಒಂದು ಕಾಪಿಯನ್ನು ಕೊಡ್ತಾರೆ. ಆದರೆ ಇದ್ರ ಮಧ್ಯೆ ಕೇಳಿ ಬರ್ತಾ ಇರೋ ಆಗ್ರಹಗಳು ಅಥವಾ ಇಲ್ಲಿಗೆ SIT form ಆಗಿರೋದನ್ನು ಸ್ಟಾಪ್ ಮಾಡ್ತಾರೆ, ತನಿಖೆಯನ್ನು ಸ್ಟಾಪ್ ಮಾಡ್ತಾರೆ, ಅಥವಾ ಏನಾದರೂ ಮಧ್ಯಂತರ ವರದಿ ಏನಾಗ್ತಾ ಇದೆ ಅನ್ನೋ ಅಪ್ಡೇಟ್ಸ್ ಏನಾದರೂ ಒಂದು ಸಣ್ಣ ಸುಳಿವು ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ, ಅಥವಾ ಒಂದು ಮುಂದಿನ ಹಂತಕ್ಕೆ ಹೋಗ್ತಾ ಇದೆ ಅನ್ನೋ ರೀತಿಯಾಗಿ ಏನಾದರೂ ನಾಳೆ ಒಂದು ಕ್ಲಾರಿಟಿ ಕೊಟ್ಟರೆ ಇದಕ್ಕೊಂದು ಸ್ಪಷ್ಟ ಚಿತ್ರಣ ಅಂತೂ ಖಂಡಿತವಾಗಿಯೂ ಸಿಗುತ್ತೆ. ಸ್ನೇಹಿತರ, ಆರಂಭದಿಂದ ಇಲ್ಲಿಯವರೆಗೂ ದೂರುದಾರ, ನಾವು ಭೀಮಾ ಅಂತ ಹೇಳಿ ಕರಿತೀವಲ್ವ, ಆತನಿಗಿದ್ದಂಥ ಆತ್ಮವಿಶ್ವಾಸದಲ್ಲಿ ಕಿಂಚಿತ್ತೂ ಲೋಪವಿಲ್ಲದೆ ಇದ್ದರೂ ಕೂಡ ಆತ ತೋರಿಸಿದ ಜಾಗದಲ್ಲಿ ಯಾಕೆ ಯಾವುದೇ ಪಳೆಯುಳಿಕೆಗಳಿಲ್ಲ ಅನ್ನೋದು ಇಲ್ಲಿಯವರೆಗಿನ ಯಕ್ಷ ಪ್ರಶ್ನೆ. ಈ ಹೋರಾಟದಲ್ಲಿ ಪರ ವಿರೋಧ ಯಾರೇ ಮಾತನಾಡಲಿ, ಸದ್ಯದ ಮಟ್ಟಿಗೆ ಆತ 13 ಪಾಯಿಂಟ್ಗಳಲ್ಲೂ ನಾನು ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಯಾಕೆ ಸಿಗಲಿಲ್ಲ ಅನ್ನೋ ಒಂದು ಗೊಂದಲ ಸಹಜವಾಗಿ ಎಲ್ಲರಲ್ಲೂ ಇದೆ. ಇನ್ನು ಸಿಕ್ಕಿದೆ ಎನ್ನಲಾಗ್ತಾ ಇರೋ ಪಾಯಿಂಟ್ ನಂಬರ್ 6, ಅದರ ಸತ್ಯಾಸತ್ಯತೆಯ ಚಿತ್ರಣ ಕೂಡ ಇದೇ SIT form finally ಹೇಳಬೇಕಾಗತ್ತೆ. ಒಂದು ಪ್ರೆಸ್ ಮೀಟ ಅಥವಾ ಅದು ಫೈನಲ್ ಕಾಪಿ ಬಂದ ಮೇಲೆ, ವರದಿ ಬಂದ ಮೇಲೆ, ರಿಪೋರ್ಟ್ ಬಂದ ಮೇಲೆ, ಅಥವಾ ಇಲ್ಲ ಗೃಹ ಸಚಿವರ ಹೇಳಿಕೆಯ ಮೇಲೆ ನಾವು ಅದರ ಸತ್ಯಾಸತ್ಯತೆಯನ್ನು ಕಂಡುಕೊಳ್ಬಹುದು. ಇನ್ನು ಈಗ ಮಧ್ಯ ಸುಜಾತಾ ಭಟ್ ಅವ್ರ ವಿರುದ್ಧವಾಗಿ ಕೇಳಿ ಬರ್ತಾರೋ ಆರೋಪಗಳಿಗೆ ಅವರೇ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ, ಯಾನು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದ್ರ ಕುರಿತಾಗಿ. ಸ್ಟೆನೋಗ್ರಾಫರ ಕೆಲಸ ಮಾಡಿದ ಸತ್ಯನ ಪಶ್ಚಿಮ ಬಂಗಾಳದಲ್ಲಿ ಮಗಳು ಇಲ್ಲವೇ ಇಲ್ಲ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಕೆಲವೊಂದು ಮಾಧ್ಯಮಗಳಲ್ಲಿ, ಹೊರ ರಾಜ್ಯದ ಮಾಧ್ಯಮಗಳಲ್ಲೂ ಕೂಡ ಅನನ್ಯ ಭಟ್ ಫೋಟೋ ಕೆಲವೊಂದು ಕಡೆ ವೈರಲ್ ಆಗ್ತಾ ಇದೆ. ಹಾಗಾದರೆ ಅನನ್ಯ ಭಟ್ ಇಲ್ಲವೇ ಇಲ್ಲ ಅನ್ನೋ ರೀತಿಯಾಗೂ ಮಾತನಾಡ್ತಾ ಇದ್ದಾರೆ. ಅದು ಎಷ್ಟು ಸತ್ಯ ಅನ್ನೋದು ಗೊತ್ತಾಗಬೇಕು. ಸದ್ಯ ವೈರಲ್ ಆಗ್ತಿರೋ ಅನನ್ಯ ಭಟ್ ಫೋಟೋ ಯಾರದ್ದು ಅನ್ನೋ ಅಂಶಗಳ ಕುರಿತಾಗಿ ಒಂದು ಸುಜಾತಾ ಭಟ್ ಅವರು ಮಾತನಾಡಬೇಕು, ಇಲ್ಲ ಅವರ ಪರ ವಕೀಲರು ಮಂಜುನಾಥ್ ಅವರು ಉತ್ತರ ಕೊಡಬೇಕು. ಇನ್ನು ಸ್ನೇಹಿತರ, ಭೀಮಾ ಎನ್ನಲಾಗ್ತಾ ಇರ್ತಕ್ಕಂಥ ಈ ದೂರುದಾರ 13ನೇ ಪಾಯಿಂಟ್ನಲ್ಲೇ ನಾನು ರಾಶಿ ಹಣಗಳನ್ನು ಹೂತಿದ್ದೀನಿ, ಸಿಗ್ತಾ ಇಲ್ಲ ಅಂದ್ರೆ ನಾನೇನು ಮಾಡಲಿ, ನನ್ನ ಜೊತೆ ಇದ್ದ ಸಹಚರರು ಯಾರು, ಯಾರೆಲ್ಲ ಇದ್ವಿ, ಇವೆಲ್ಲವನ್ನು ಕೂಡ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಅವರು. ಈಗಾಗಲೇ ಒಂದು ಇಂಟರ್ವ್ಯೂನಲ್ಲಿ ನ್ಯಾಷನಲ್ ಮೀಡಿಯಾ ಮುಂದೆ ಬಾಯ್ಬಿಟ್ಟ ದೂರುದಾರನ ಧೈರ್ಯವನ್ನು ನಾವು ಕೂಡ ಒಂದು ಕಡೆ ಮೆಚ್ಚಲೇಬೇಕಾಗತ್ತೆ. ಯಾಕೆ ಅಂದರೆ ಒಬ್ಬ ದೂರುದಾರ ಅಥವಾ ಸಾಕ್ಷಿದಾರ ಬಂದಾಗ ಆತನ ಮೇಲೆ ಮುಂದೆ ಪನಿಷ್ ಆಗಬಹುದು ಅನ್ನೋದು ಗೊತ್ತಿದ್ರೂ ಕೂಡ ಯಾವ ಆತ್ಮವಿಶ್ವಾಸದಲ್ಲಿ ಆತ ತನ್ನ ಜೊತೆ ಯಾರೆಲ್ಲ ಇದ್ದರು ಅನ್ನೋರ ಹೆಸರು ತೆಗೆದುಕೊಳ್ತಾ ಇದ್ದಾನೋ ಏನೋ ಗೊತ್ತಿಲ್ಲ. ಅವರನ್ನು ಕೂಡ SIT ತನಿಖೆ ಮಾಡುತ್ತೆ ಅನ್ನೋ ಆತಂಕವೂ ಕೂಡ ಆತನಿಗಿಲ್ವಾ, ಅಥವಾ ಇವನ ಮಾತು ಸುಳ್ಳಾಗಿದ್ದರೆ ಅವರ ಹೆಸರನ್ನೆಲ್ಲ ಅದು ಹೇಗೆ ನೇರವಾಗಿ ತೆಗೆದುಕೊಳ್ಳಿಕ್ಕೆ ಮುಂದಾದ ಅನ್ನೋ ಗೊಂದಲ ಎಲ್ರಿಗೂ ಕೂಡ ಏರ್ಪಟ್ಬಿಡುತ್ತೆ. ಒಟ್ಟಾರೆ ಮೀಡಿಯಾ ಟ್ರಯಲ್ ಮಾಡುವಷ್ಟು ಈ ಕೇಸ್ ಸುಲಭವೂ ಕೂಡ ಅಲ್ಲ.
ಭೀಮನ ಹಿನ್ನೆಲೆ ಏನು, ಅವನನ್ನು ಇಲ್ಲಿಗೆ ತಂದವರು ಯಾರು ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆಗೆ ಆಗ್ರಹ ಕೇಳಿ ಬರ್ತಾ ಇದೆ. ಇದನ್ನು SIT ಇದನ್ನೆಲ್ಲ ಮಾಡ್ದೇ ತನಿಖೆ ಶುರು ಮಾಡಿದೆ ಅನ್ನೋದನ್ನು ಕೂಡ ಅದು ಬಾಲಿಶದ ಪ್ರಶ್ನೆಗಳು ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಅಷ್ಟು ಲೇಸಿಯಾಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಂತ ನಾವು ಕೂಡ ಭಾವಿಸ್ಲಿಕ್ಕೆ ಆಗೋದಿಲ್ಲ. ಭೀಮ ಯಾರು, ಆತ ಯಾಕೆ ಈ ಕ್ಷಣದಲ್ಲಿ ಬಂದ ಅನ್ನೋದನ್ನು ಆರಂಭದಲ್ಲೇ ಅವ್ರು ಕಂಡುಕೊಂಡು ಬಿಟ್ಟಿರ್ತಾರೆ. ಅದನ್ನೆಲ್ಲವನ್ನೂ ಕೂಡ ನಾವು ಮೇಲ್ನೋಟಕ್ಕೆ ಈ ರೀತಿಯಾಗಿ ಮಾತನಾಡ್ಬಿಟ್ರೆ ಇದ್ರ ಆಳಾಗ ಅಗಲ ಗೊತ್ತಿಲ್ಲದೆ ನಾವು ಸುಮ್ಮನೆ ವ್ಯಂಗ್ಯ ಮಾಡ್ದಂಗೆ ಆಗಿಬಿಡುತ್ತೆ. ಅದನ್ನು ಪಕ್ಕಕ್ಕೆ ಇಡೋಣ. ಇನ್ನೊಂದು ಕಡೆ ಇಲ್ಲಿಯವರೆಗೂ ಏನೂ ಸಾಕ್ಷ್ಯ ಸಿಗದೆ ಹೋದಲ್ಲಿ ಮತ್ತು ಈ ಹೇಳುವ ಭೀಮನ ಮಾತುಗಳನ್ನು SIT ಆರಂಭದಲ್ಲಿ ಹೇಗೆ ನಂಬುತ್ತೆ, ಅಥವಾ ಅದನ್ನು ನಂಬುತ್ತಾ ಇನ್ನು ಮುಂದೆ ನಾನು ಭಾಳಷ್ಟು ಕಡೆ ಹೂತಿದ್ದೀನಿ ಅನ್ನೋದನ್ನೇನಾದರೂ ನಂಬಿ ಮತ್ತೆ ತನಿಖೆ ಶುರು ಮಾಡುತ್ತಾ, ಅಥವಾ ಅವನ ವಿರುದ್ಧದ ತನಿಖೆಗೆ ಮೊರೆ ಹೋಗುತ್ತಾ, ಎಲ್ಲವೂ ಕೂಡ ಇನ್ನೂ ಪ್ರಶ್ನಾರ್ಥಕ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮತ್ತೊಂದು ಕಂಪ್ಲೇಂಟ್ ಕೂಡ ಬಂದಿರೋದು. ಅದು ಕೂಡ ನಾನು ನಿತಿನ್ ತಂದೆ ನಾರಾಯಣ ದೇವಾಡಿಗ ಅನ್ನೋ ಒಬ್ಬ ವ್ಯಕ್ತಿ, ವಯಸ್ಸು 36 ವರ್ಷ ಅಂತೆ, ಹಿಂದೂ ದೇವಾಡಿಗ, ಕೂಲಿ ಮಾಡಿಕೊಂಡಿದ್ದಂಥ ವ್ಯಕ್ತಿ, ಊರು ಕಾರಿಂಜೆ ಜೋಡುಕಟ್ಟೆ, ಕಾವಲುಗಟ್ಟೆ ಗ್ರಾಮ, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ನಿವಾಸಿ. ಅವರ ಕಿರಿಯ ಸಹೋದರಿ ಕುಮಾರಿ ಹೇಮಲತಾ ಅನ್ನೋರು. ಹೇಮಲತಾ ಅವ್ರ ತಂದೆ ನಾರಾಯಣ್ ದೇವಾಡಿಗ ಅಂತ ಹೇಳಿದ್ನಲ್ವ ನಾನು, ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇರೋದೀಗ. 17 ವರ್ಷ ಇತ್ತಂತೆ ಹೇಮಲತಾ ಅವರ ವಯಸ್ಸು. ಸುಮಾರು 13 ವರ್ಷದ ಹಿಂದೆ ಅಂದರೆ 2012ರಲ್ಲಿ ವಾಸಂತಿ ಅನ್ನೋ ಮಹಿಳೆಯೊಂದಿಗೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿದ್ಲಂತೆ. ನನ್ನ ಸಹೋದರಿ 8ನೇ ತರಗತಿಯವರೆಗೆ ಓದಿದ್ದು, ಶಾಲೆ ಬಿಟ್ಟು ಮನೆಗೆಲಸ ಮಾಡ್ತಾಯಿದ್ಲು. ವಸಂತಿ ಎಂಬ ಮಹಿಳೆ ನನ್ನ ಸಹೋದರಿ ಕುಮಾರಿ ಹೇಮಾವತಿಯನ್ನು ಧರ್ಮಸ್ಥಳ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿದ್ದು ನಾನು ನೋಡಿರ್ತೇನೆ. ಆದರೆ ಅವತ್ತು ಧರ್ಮಸ್ಥಳಕ್ಕೆ ಹೋದಂಥ ಸಹೋದರಿ ಪುನಃ ಮನೆಗೆ ಬಂದಿಲ್ಲ. ವಸಂತಿ ಅವರಿಗೆ ವಿಚಾರಿಸಿದಾಗ ಧರ್ಮಸ್ಥಳಕ್ಕೆ ಹೋಗಿದ್ದು ಅಂತ ಮಾತ್ರ ಹೇಳಿದರು, ಹೆಚ್ಚಿನ ಮಾಹಿತಿಯನ್ನು ಕೊಡಲೇ ಇಲ್ಲ. ನಾವು ಮನೆಯವರು ಗಾಬರಿಯಾಗಿ ನಮ್ಮ ಗ್ರಾಮದ ಸಮೀಪ ಇರತಕ್ಕಂಥ ಪುಂಜಾಲಕಟ್ಟೆ ಪೊಲೀಸ್ ಠಾಣೆಗೆ ದೂರು ಕೊಟ್ವಿ. ಆದರೆ ಕಾಣೆಯಾದ ಕುರಿತು ಪ್ರಕರಣ ದಾಖಲು ಮಾಡಲೇ ಇಲ್ಲ, ಅವ್ರು ಕೇಸ್ ತಗೊಳ್ಳೇ ಇಲ್ಲ. ವಾಸಂತಿ ಅವ್ರನ್ನ ಕರೆಯಿಸಿ ವಿಚಾರಣೆ ಮಾಡಿದರೂ ಅವ್ರ ಮೇಲೆ ಕ್ರಮ ಜರುಗಿಸ್ಲಿಲ್ಲ ಅಂತ ಹೇಳಿ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ನಾವು ಪದೇ ಪದೇ ಪೊಲೀಸ್ನವ್ರಿಗೆ ನಮ್ಮ ಮನೆಯ ಹುಡುಗಿ ಹೇಮಾವತಿ ಕಾಣೆಯಾದ ಕುರಿತು ಕೇಳಿದರೂ ಸೂಕ್ತವಾಗಿ ಸ್ಪಂದನೆ ಮಾಡಿಲ್ಲ. ಧರ್ಮಸ್ಥಳದಲ್ಲಿ ಅನೇಕ ಈ ಥರದ ಕೃತ್ಯಗಳು ಅವೆಲ್ಲ ನಡೀತಾ ಇರೋ ಸುದ್ದಿಯನ್ನು ನಾನು ಮಾಧ್ಯಮಗಳಲ್ಲಿ ನೋಡಿ ನಮಗೂ ಆತಂಕ ಶುರುವಾಗಿದೆ. ಆದ್ದರಿಂದ ನನ್ನ ಸಹೋದರಿ ಕುಮಾರಿ ಹೇಮಲತಾ ಕಾಣೆಯಾದ ಕುರಿತು ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ವಿನಂತಿ ಅಂತ ಹೇಳಿ ಒಂದು ಹೊಸದಾಗಿ ಒಂದು ಕಂಪ್ಲೇಂಟ್ ಕೂಡ ಬಂದಿದೆ. ಸ್ನೇಹಿತರೆ, ಇವೆಲ್ಲ ಬೆಳವಣಿಗೆಗಳು ನೋಡಿದಾಗ ಮತ್ತೊಂದಿಷ್ಟು ಅನುಮಾನಗಳು ಹುಟ್ಕೊಳ್ಳುತ್ತೆ. ಹೊಸ ಹೊಸ ಆರೋಪಗಳು, ಹೊಸ ಹೊಸ ವಿದ್ಯಮಾನಗಳು ಪ್ರತಿನಿತ್ಯ ನಡೀತಾ ಇದೆ. ಏನಾಗುತ್ತೆ ಅನ್ನೋದನ್ನು ನಾವು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ವಿ. ಯಾಕೆಂದರೆ ಮೇಲಿಂದ ಮೇಲೆ ಇದೇ ರೀತಿ ಕಂಪ್ಲೇಂಟ್ಗಳನ್ನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತರ್ತಾ ಇದ್ದರೆ ಏನಾಗ್ತಾ ಇದೆ ಅನ್ನೋದು ಇನ್ನೂ ನಿಗೂಢವಾಗಿ ಉಳಿದು ಬಿಡುತ್ತೆ. ಈ ಕೇಸ್ಗೂ ಸೌಜನ್ಯ ಕೇಸ್ಗೂ ಅಜಗಜಾಂತರ ವ್ಯತ್ಯಾಸಗಳಿವೆ. ಈ ಕೇಸ್ನಲ್ಲಿ ಇನ್ನೂ ಕೂಡ ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಬರದೆ ಇನ್ನೂ ಕೂಡ ಏನನ್ನು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಾದು ನೋಡುವ ವಿಶ್ವಾಸದಲ್ಲಿ ಇರೋಣ. ಏನಾಗುತ್ತೆ ಅನ್ನೋ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.